ನ್ಯೂಸ್ ಅಲರ್ಟ್ಗೆ ಸ್ವಾಗತ. ನಾನು ನಮ್ರತಾ ರಾವ್. ಇನ್ನು ಎಸ್ಎಸ್ಎಲ್ಸಿ ಫಲಿತಾಂಶ ಪ್ರಕಟವಾಗಿದೆ. ಚಿಂತಾಮಣಿ ತಾಲೂಕಿಗೆ ಆಶ್ರಯ ಬಡಾವಣೆಯಲ್ಲಿರುವಂತಹ ಎಸ್ಎಸ್ಆರ್ ಅಕಾಡೆಮಿ ಶಾಲೆಯ ವಿದ್ಯಾರ್ಥಿ ಕುಶಾಲ್ ವೈಎಸ್ ಪ್ರಥಮ ಸ್ಥಾನವನ್ನ ಪಡೆದಿದ್ದಾರೆ. ನಗರದ ಎಚ್ಆರ್ ಬಡಾವಣೆ ನಿವಾಸಿ ಆದಂತಹ ಸರಿತಾ ಮತ್ತು ಶ್ರೀನಿವಾಸ್ ಅವರ ಪುತ್ರ ಕುಶಾಲ್ ವೈಎಸ್ ಮೊದಲನೇ ತರಗತಿಯಿಂದ ಅದೇ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದು ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಆರುನೂರ ಇಪ್ಪತ್ತು ಅಂಕ ಗಳಿಸುವುದರ ಮೂಲಕ ಶಾಲೆಗೆ ಕೀರ್ತಿ ತಂದಿದ್ದಾನೆ. ಈ ಬಗ್ಗೆ ಶಾಲೆಯ ಪ್ರಾಂಶುಪಾಲರಾದಂತಹ ವಾಣಿ ಸಿವಿ ಮತ್ತು ಶಿಕ್ಷಕರಾದಂತಹ ಮುನೀಂದ್ರ ಅವರು ತಾಲೂಕಿಗೆ ಪ್ರಥಮ ಸ್ಥಾನ ಪಡೆದಂತಹ ಕುಶಾಲ್ಗೆ ಶಾಲು ಹೊದಿಸಿ ಸನ್ಮಾನ ಮಾಡಿದ್ದಾರೆ. ನಂತರ ಮಾತನಾಡಿದ್ದಾರೆ. ಸದರಿ ಶಾಲೆಯಲ್ಲಿ ಮೊದಲ ಬಾರಿಗೆ ಎಸ್ಎಸ್ಎಲ್ಸಿ ಆರಂಭಿಸಿದ್ದು ತಾಲೂಕಿಗೆ ಪ್ರಥಮ ಸ್ಥಾನ ತಂದುಕೊಟ್ಟಂತಹ ಕುಶಾಲ್ ಪೋಷಕರ ಸಹಕಾರ ಹಾಗೂ ಎಲ್ಲಾ ಶಿಕ್ಷಕರ ಸಹಕಾರದೊಂದಿಗೆ ಉತ್ತಮ ಅಂಕ ಗಳಿಸುವುದರ ಮೂಲಕ ಶಾಲೆಗೆ ಕೀರ್ತಿ ತಂದಿರುವುದು ಖುಷಿ ತಂದಿದೆ ಅಂತ ಹೇಳಿದರು.
Yes, and I have studied tenth from the S N R Academy, and I have secured six twenty of six twenty-five. I appreciate the staff here and our uh, principal ma'am also. They were very supportive, and also our family. Thank you.
ನಾನು ವಾಣಿ ಅಂತ S N R academy secretary ಮತ್ತು ಪ್ರಿನ್ಸಿಪಲ್ ಆಗಿದ್ದೀನಿ. ನಮ್ಮದು ಜಿಲ್ಲೆಯಲ್ಲೇ ಪ್ರತ ಇದು ಡಿಸ್ಟಿಂಕ್ಷನ್ ಬಂದಿದೆ. ಸಿಕ್ಸ್ ಸಿಕ್ಸ್ ಟ್ವೆಂಟಿ ಫೈವ್ಗೆ ಸಿಕ್ಸ್ ಟ್ವೆಂಟಿ ಮಾರ್ಕ್ಸ್ ಬಂದಿರೋದು. ಇದೇ ಫಸ್ಟ್ ಬ್ಯಾಚ್ ನಮ್ಮದು, S L C first batch. ಅದು ಫಸ್ಟ್ ಬ್ಯಾಚಲ್ಲಿ ನಮಗೆ ಇಷ್ಟು ಮಾರ್ಕ್ಸ್ ತಗೊಂಡಿರೋದು ನಮಗೆ ತುಂಬ ಹೆಮ್ಮೆ ಅನಿಸುತ್ತೆ. ಮತ್ತು ರಿಸಲ್ಟ್ ಕೂಡ ಔಟ್ ಆಫ್ ಔಟು, ಇದು ಎಲ್ಲರೂ ಪಾಸ್ ಆಗಿದ್ದಾರೆ.
ಎಷ್ಟು ಜನ ಮಕ್ಕಳು?
ಹನ್ನೆರಡು ಜನ ಮಕ್ಕಳು ಬಂದಿರೋದು. ಹನ್ನೆರಡು ಜನಕ್ಕೂ ಹನ್ನೆರಡು ಜನನೂ ಪಾಸ್ ಆಗಿದ್ದಾರೆ. ಮತ್ತೆ ಆರು ಜನ ಡಿಸ್ಟಿಂಕ್ಷನ್ ಬಂದಿದ್ದಾರೆ, ನಾಲ್ಕು ಜನ ಫಸ್ಟ್ ಕ್ಲಾಸು ಆ್ಯಂಡ್ ಇಬ್ಬರು ಸೆಕೆಂಡ್ ಕ್ಲಾಸ್ ಬಂದಿದ್ದಾರೆ. ತುಂಬ ಹೆಮ್ಮೆ ಅನಿಸುತ್ತೆ. ಫಸ್ಟ್ ಟೈಮ್ ನಾವು ಅಟೆಂಡ್ ಮಾಡಿರೋದು, ಫಸ್ಟ್ ಟೈಮೇ ನಮ್ಗೆ ಇಷ್ಟು ಎಕ್ಸ್ಪೆಕ್ಟ್ ಮಾಡಿ ಇನ್ನೂ ತುಂಬ ಎಕ್ಸ್ಪೆಕ್ಟ್ ಮಾಡಿದಿದ್ವಿ. ಸಿಕ್ಸ್ ಟ್ವೆಂಟಿ ಬಂದಿರೋದು ನಮಗೆ ತುಂಬ ಹೆಮ್ಮೆ ಅನಿಸ್ತಾ ಇದೆ.
Yes, and I have studied tenth from the S N R Academy, and I have secured six twenty of six twenty-five. I appreciate the staff here and our uh, principal ma'am also. They were very supportive, and also our family. Thank you.
ನಾನು ವಾಣಿ ಅಂತ S N R academy secretary ಮತ್ತು ಪ್ರಿನ್ಸಿಪಲ್ ಆಗಿದ್ದೀನಿ. ನಮ್ಮದು ಜಿಲ್ಲೆಯಲ್ಲೇ ಪ್ರತ ಇದು ಡಿಸ್ಟಿಂಕ್ಷನ್ ಬಂದಿದೆ. ಸಿಕ್ಸ್ ಸಿಕ್ಸ್ ಟ್ವೆಂಟಿ ಫೈವ್ಗೆ ಸಿಕ್ಸ್ ಟ್ವೆಂಟಿ ಮಾರ್ಕ್ಸ್ ಬಂದಿರೋದು. ಇದೇ ಫಸ್ಟ್ ಬ್ಯಾಚ್ ನಮ್ಮದು, S L C first batch. ಅದು ಫಸ್ಟ್ ಬ್ಯಾಚಲ್ಲಿ ನಮಗೆ ಇಷ್ಟು ಮಾರ್ಕ್ಸ್ ತಗೊಂಡಿರೋದು ನಮಗೆ ತುಂಬ ಹೆಮ್ಮೆ ಅನಿಸುತ್ತೆ.
ಆ, ಮತ್ತೆ ರಿಸಲ್ಟ್ ಕೂಡ ಔಟ್ ಆಫ್ ಔಟ್ ಇದು, ಎಲ್ಲರೂ ಪಾಸ್ ಆಗಿದ್ದಾರೆ.
ಎಷ್ಟು ಜನ ಮಕ್ಕಳು?
ಆ, ಹನ್ನೆರಡು ಜನ ಮಕ್ಕಳು ಬಂದಿರೋದು. ಆ, ಹನ್ನೆರಡು ಜನಕ್ಕೂ ಹನ್ನೆರಡು ಜನನೂ ಪಾಸ್ ಆಗಿದ್ದಾರೆ. ಮತ್ತೆ ಆರು ಜನ ಡಿಸ್ಟಿಂಕ್ಷನ್ ಬಂದಿದ್ದಾರೆ, ನಾಲ್ಕು ಜನ ಫಸ್ಟ್ ಕ್ಲಾಸು ಅಂಡ್ ಇಬ್ಬರು ಸೆಕೆಂಡ್ ಕ್ಲಾಸ್ ಬಂದಿದ್ದಾರೆ. ತುಂಬ ಹೆಮ್ಮೆ ಅನಿಸುತ್ತೆ. ಫಸ್ಟ್ ಟೈಮ್ ನಾವು ಅಟೆಂಡ್ ಮಾಡಿರೋದು. ಫಸ್ಟ್ ಟೈಮೇ ನಮ್ಗೆ ಇಷ್ಟು ಎಕ್ಸ್ಪೆಕ್ಟ್ ಮಾಡಿ, ಇನ್ನೂ ತುಂಬ ಎಕ್ಸ್ಪೆಕ್ಟ್ ಮಾಡಿದಿದ್ವಿ. ಸಿಕ್ಸ್ ಟ್ವೆಂಟಿ ಬಂದಿರೋದು ನಮಗೆ ತುಂಬ ಹೆಮ್ಮೆ ಅನಿಸ್ತಾ ಇದೆ.
Y S, and I have studied tenth from the S N R Academy and I